ರಾಯಚೂರು ಜಿಲ್ಲೆಯ ಮಾನ್ವಿ ತಾಲೂಕಿನ ಸಂಗಾಪುರ ಗ್ರಾಮದಲ್ಲಿ ಕುಡಿಯುವ ನೀರಿನ ಸಮಸ್ಯೆ ಉಲ್ಬಣಗೊಂಡಿದ್ದು, ಗ್ರಾಮ ಪಂಚಾಯತ್ ವಿರುದ್ಧ ಗ್ರಾಮಸ್ಥರು ಹಿಡಿಶಾಪ ಹಾಕುತ್ತಿದ್ದಾರೆ. ಅಲ್ಲದೆ ಗ್ರಾಮದಲ್ಲಿ ಚರಂಡಿಗಳಂತೂ ತುಂಬಿ ತುಳುಕುತ್ತಿದ್ದು, ಇಡೀ ಗ್ರಾಮದಲ್ಲಿ ಮೂಲಭೂತ ಸೌಕರ್ಯಗಳಿಂದ ವಂಚಿತರಾಗಿದ್ದು ನಿವಾಸಿಗಳು ಹಿಡಿಶಾಪ ಹಾಕುತ್ತಿದ್ದಾರೆ.
ನಾವಾಗಿ ಹೇಳಿದ್ರೆ ಕೇಳ್ತಾರ್ರಿ, ಮಾಡ್ತೀವಿ ಅಂತಾರ. ಈ ಮೂರು ಗುಮ್ಮಿ ನಡುವೆ ಇದೆ ಗಲಾಟೆ ಎಲ್ಲ ಆದಮೇಲೆ ಮೂರು ಗುಮ್ಮಿ ಮಾಡಿಕೊಟ್ಟಾರೆ ನಮ್ಗಂತೇಳಿ. ಆ ಮೂರು ಗುಮ್ಮೆಯಲ್ಲಿ ಎರಡಕ್ಕೆ ಮುಚ್ಚಣಿಕೆಲ್ರಿ, ಒಂದಕ್ಕೆ ಮುಚ್ಚಣಿಕೆ ಐತ್ರಿ. ಅದು ಗುಮ್ಮಿ ಸರಿಗಿಲ್ಲ, ಇವತ್ತು ನಡ್ರಾಗ ಬಿದ್ದು ಹೋತದ. ಐದಳ್ರಿ ಐದಳ್ರಿ ಆತ ಏನಂತಾನ ಈ ಊರವ್ರು ಓಟನೇ ಹಾಕಿಲ್ಲ,
ಬರವಲ್ಲ ಈ ರೋಡಿಗೆ ಆತ ಕೇಳಕ. ಗೆದ್ದೋಗ್ಯಾನ, ಗೆದ್ದಾಗ್ಲತ್ತ ನಮ್ಮೂರಿಗೆ ಬರಾಗಲ್ದಲ್ಲ.
ಬರೋದಿಲ್ರಿ, ಒಟ್ಟ ರೋಡಿಗೆ ತಿರ್ಗಾಡೋದಿಲ್ಲ. ನಾವು ಕೇಳಕ್ಕೆ ಹೋದ್ರೆ ಕೇಳೋದೇ ಇಲ್ಲ.
ಮತ್ತೆ ಕೇಳ್ಬೇಕಮ್ಮ, ನೀವೇ ಓಟ್ ಹಾಕಿದವ್ರು, ನೀವೇ ಗೆಲ್ಸಿದ್ದು.
ನಾವ್ ಹಾಕಿಲ್ಲ ಅಂತ, ನಾವ್ ಹಾಕಿಲ್ಲ ಅಂತ ಹೇಳ್ತಾನ ಕತಿ ಬಿಡ್ದೇವನು.
ಹಾಕಿವ್ರಿ, ಓಟ್ ಹಾಕಿವಿ, ಗೆದ್ದಾರ ಹಾಕಿಲ್ಲ ಅಂತಾರ್ರಿ. ಸಂಗಾಪುರದವ್ರು ಹಾಕಿಲ್ಲ ಓಟ್ ಅಂತಂದ್ರಿ.
ನಾನು ಕತಿ ಬಿಡ್ದೇವನ ಅನ್ಬೇಕು ಮತ್ತೆ.
ಮತ್ತೆ ಹೆಂಗ?
ಹಾಕಿಲ್ಲ ಅಂತ ಈ ಸಮಸ್ಯೆ ಕೇಳವಲ್ರ ಅವನು.
ರಾಯಚೂರು ಜಿಲ್ಲೆಯ ಮಾನ್ವಿ ತಾಲೂಕಿನ ಸಂಗಾಪುರ ಗ್ರಾಮದಲ್ಲಿ ಸಂಗಾಪುರ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಮತ್ತು ಸಂಗಾಪುರ ಗ್ರಾಮ ಪಂಚಾಯತಿಯಲ್ಲಿ ಇದೆ. ಆದರೆ ಇವತ್ತಿನ ಸಮಸ್ಯೆ ಏನಂದರೆ, ಸಂಗಾಪುರ ಗ್ರಾಮದಲ್ಲಿ SC ಓಣಿಯಲ್ಲಿ ಈ ಬೇಸಿಗೆ ಟೈಮದಲ್ಲಿ ನೀರಿಲ್ಲ, ಬಳಕೆ ನೀರಿಲ್ಲ ಮತ್ತು ಕುಡಿಯೋ ನೀರಿಲ್ಲ, ಸರಿಯಾದ ರೀತಿಯಲ್ಲಿ ಕರೆಂಟ್ ಇಲ್ಲ, ಬೋರ್ ಕೆಟ್ಟೋಗಿದೆ.
ನೀರಿಲ್ಲ.
ಅದಂತೆ ಒಂದು ಸಣ್ಣ ಪುಟ್ಟ ರೀಸನ್ಗಳು ಕೊಡ್ತಿದ್ದಾರೆ, ಕಾರಣಗಳು ಕೊಡ್ತಿದ್ದಾರೆ. ಅದೇ ರೀತಿಯಾಗಿ ಮತ್ತು ಇವತ್ತಿನ ಸ್ಪಾಟ್ನಲ್ಲಿ ಮಾಧ್ಯಮದವರು ಬಂದು ನಮ್ಮ ವಿಷಯವನ್ನು ಕೇಳಿಕೊಂಡಾಗ ಏನಾಗಿದೆ ಅಂತ ಕೇಳಿದಾಗ, ಇವತ್ತು ಸ್ಪಾಟ್ನಲ್ಲಿ ಮೇಡಮ್ ಅವರು ಏನು ಮಾಡಿದ್ದಾರೆ, ನೀರಿನ ಟ್ಯಾಂಕಿನ ಕ್ಲೀನ್ ಮಾಡೋಕೆ ಕಳಿಸಿದ್ದಾರೆ. ಆ ನೀರಿನ ಟ್ಯಾಂಕಿ ಕ್ಲೀನ್ ಮಾಡಿ ಕಳಿಸೋ ಉದ್ದೇಶ ಏನಂತಂದರೆ, ಎಷ್ಟೋ ನೀರಿನಲ್ಲಿ ಕೊಚ್ಚೆ ತುಂಬಿದೆ, ಕೊಚ್ಚೆ ತುಂಬಿ ಸಹ ಅದ್ರ ಬಗ್ಗೆ ಗಮನ ಇಲ್ಲ. ನೇರವಾಗಿ ಬರ್ತಾರೆ, ಆರಾಮಾಗಿ ಆಯಾಗಿ AC ರೂಮಲ್ಲಿ ಆ ಪಂಚಾಯತಿಯಲ್ಲಿ ಕುಂದಿರ್ತಾರೆ, ಹೋಗ್ತಾರೆ. ಪ್ರತಿ ವಾರ್ಷಿಕವಾಗಿ ಅನುದಾನ SC ST ಬರ್ತಕ್ಕಂಥ ಅನುದಾನವನ್ನು ಎಲ್ಲಿ ಬಳಕೆ ಮಾಡ್ತಾರೋ ಏನು ಮಾಡ್ಯಾರೋ ಗೊತ್ತಿಲ್ಲ. SC ST ಒಂದು ಓಣಿಯಲ್ಲಿ ನೋಡಿದರೆ ಚರಂಡಿಗಳು ಹಂಗೆ ಇದ್ದಾವೆ, ಚರಂಡಿಗಳು ಮಾಡಿಲ್ಲ. ಸಾರ್ವಜನಿಕರಾಗಿ ಚರಂಡಿಯಲ್ಲಿ ಕೊಚ್ಚೆ ನೀರು ತುಂಬಿದೆ, ಆ ಚರಂಡಿ ಸಹ ಆಗಿದೆ. ಮತ್ತು ಆದರೆ ಇನ್ನೊಂದೇನೆಂದರೆ, ದಲಿತರು ದಲಿತರಾಗಿ ಉಳ್ಕೊಂಬ ಪರಿಸ್ಥಿತಿ ನಮಗೆ ಬಂದ್ಬಿಟ್ಟಿದೆ. ಪಂಚಾಯತ್ ಅಭಿವೃದ್ಧಿಗಳು ಎಷ್ಟು ಇದ್ರ ನಮ್ಮ ಓಣಿಯಲ್ಲೇ ಅದು ಹೋದ್ರೂ ಸಹ ನೋಡಲ್ಲ, ಗಮನಿಸಲ್ಲ. ಆ ರೀತಿ ನಾವು ಉಳ್ಕೊಂಡಿದ್ದೀವಿ. ಮತ್ತು ನಮ್ಮ ಅನುದಾನ ನಮಗಾಗಿ ಅನುದಾನ ಬರ್ತದೆ, ಆ ಅನುದಾನ ನಮ್ಮ ಓಣಿಯಲ್ಲಿ ಬಳಕೆ ಮಾಡಬೇಕು. ಅಂಥದ್ದನ್ನು ಎಲ್ಲಿ ಬಳಕೆ ಮಾಡಿದ್ರೆ ಗೊತ್ತಿಲ್ಲ. ಇವತ್ತಿನವರೆಗೆ SC ST ಓಣಿಯಲ್ಲಿ ಸರಿಯಾದ ರೀತಿಯಲ್ಲಿ ನೀರಿಲ್ಲ, ಶೌಚಾಲಯಗಳಿಲ್ಲ, ಮತ್ತು ಅದು ಚರಂಡಿ ಕ್ಲೀನ್ ಇಲ್ಲ, ಮತ್ತು ಸಾರ್ವಜನಿಕರ ದೀಪಗಳಿಲ್ಲ. ಇಷ್ಟೆಲ್ಲ ಸಮಸ್ಯೆಗಳಿದ್ದರೂ ಸಹ ನಾವೇನು ಕೇಳಿದ್ರೆ ಸಹ ಅದು ಅವರು don't care ಅಂತಾರೆ. ಅದಕ್ಕೆ ಮಾನ್ಯ ಜಿಲ್ಲಾ ಪಂಚಾಯತ್ ಅಧಿಕಾರಿಗಳು ಇದ್ರ ಮೇಲೆ ಸೂಕ್ತ ಕ್ರಮ ಕೈಗೊಳ್ಬೇಕಂತೇಳಿ ನಾವು ಮಾಧ್ಯಮದ ಮುಂದೆ ವಿಷಯನ ಹಂಚ್ಕೊಳ್ತೀವಿ. ಅಷ್ಟರೊಳಗೆ ಅವರು ಈ ಒಂದು ವಿಷಯನ ಗಮನಿಸ್ಕೊಳ್ಳಿಟ್ಕೊಂಡು ಈ ಸಮಸ್ಯೆಗಳನ್ನು ಈಡೇರಿಸಿದ್ರೆ ಸರಿ, ಇಲ್ಲಂದರೆ ನಮ್ಮ ದಲಿತರಲ್ಲಿರ್ತಕ್ಕಂಥ ಎಲ್ಲ ಕುಟುಂಬ ಸೇರಿಕೊಂಡು ಮಾನ್ಯ ತಾಲೂಕು ಪಂಚಾಯತಿ ಕಾರ್ಯನಿರ್ವಾಹಕ ಅವರು ಪಂಚಾಯತಿ ಮುಂದೆ ನಾವು ಹೋರಾಟವನ್ನು ಹಮ್ಮಿಕೊಳ್ಳುತ್ತೇವೆ ಮುಂದೊಂದು ದಿನ.
ಏನಿಲ್ಲ ರೀ, ಗುಮ್ಮ್ಯಾಗ ಹುಳ ಬಿದ್ದುಬಿಟ್ಟವ, ಕುಡಿಯೋಕೆ ನೀರಿನ ತೊಂದರೆ ಆಗಿಬಿಟ್ಟದ ನಮ್ಗೆ. ಅದು ಗುಮ್ಮಿ ಬೀಳಕ್ಕಾಗ್ಯದ. ನಾವು ಮನೆ ಮುಂದೆ ಅಲ್ಲೇ ಇದು ಗುಮ್ಮಿ ಅಲ್ಲಿ ನಾವು ಮಕ್ಳು ಮರಿ ಬಿದ್ರೆ ಮತ್ತು ಯಾರ ಮೇಲೆ ಅವ್ರ ಮೇಲೆ ನೋಡು ಕೇಸು. ಹಾಂ, ಮತ್ತು ಅವ್ರು ಮಾಡಿಸ್ಬೇಕಾಗಿಲ್ಲ. MLA ಆದವರು ಓಡ್ಸಾಕಕ್ಕಂತ ಕೈ ಮುಕ್ಕಂತ ಬರ್ತಾರಲ್ಲ, ಈಗ ಗೆದ್ದಾರ ಏನಾರು ಮಾಡ್ಬೇಕಲ್ಲ ಬಡವ್ರಿಗೆ. ಮತ್ತು ನಾವೇನು ಕುಡಿಬೇಕು ನೀರು?
ಮತ್ತೆ ಕೇಳ್ಬೇಕಮ್ಮ ನೀವು.
ಒಂದಿನ ಬಿಡ್ತಾರ, ಒಂದೇ ದಿನ ಹುಳ ಬಿದ್ದಾಗ ಒಂದಿನ ಬಿಡ್ತಾರ, ಒಂದು 4 ದಿನ ಬಿಡಂಗಿಲ್ಲ ನೀರು. ಈಗ ರಾತ್ರಿ ಬಾತಾನ ಬಿಡೋದು, ಜಾಸ್ತಿದಾಗ ಬಂದು ಬಿಡ್ತಾರ.
ಮತ್ತೆ ಪಂಚಾಯತ್ ಅಧಿಕಾರಿಗಳನ್ನ ಕೇಳಿದ್ರೆ?
ಕೇಳಿದ್ರೆ ಕಿವ್ಯಾಗ ಕೇವಲ್ರು. ಇವತ್ತು ಮಾಡ್ತೀವಿ ನಾಳೆ ಮಾಡ್ತೀವಿ ಅಂತಾರೆ ರೀ, ನೋಡ್ತಾರ ಹೋತಾರ. ಹಾಂ, ಗೊಂಡುಡ್ರು ಓಸ್ ಮಂದಿ ಬಂದು ನಿನ್ನೆಲ್ಲ ಕೇಳಿ ಬರ್ಬೇಕಿಲ್ಲ ಮತ್ತೆ ಮಾಡ್ಸಾಕ. ಯಾವ ಬಂದಿಲ್ಲ ನೋಡೇನ್ರಿ, ಯಾವ ಮಾಡವಲ್ರೇನ್ರಿ.
ಆಯ್ತು, ಇವತ್ತಿಲ್ದ ನಾಳೆ ಅದನ್ನ ಚಾಲೂ ಮಾಡ್ತೀವಿ, ಇದನ್ನ ಕೆಡವಿ ಕೇಸ್ ಕಟ್ತೀವಿ ಅಂತಂದ್ರೆ ಏನು ಕಟ್ಟಲಿಲ್ಲ ಅವ್ರು ಅಸಲ.
ಏನಂದ್ರು?
ಇದನ್ನ ಕೆಡವಿ ಕೇಸ್ ಇದನ್ನ ಚಾಲೂ ಮಾಡ್ತೀವಿ, ಇದಕ್ಕೆ ನೀರು ಕಂಟ್ರೋಲ್ ಮಾಡ್ತೀವಿ ಅಂತಂತ ಹೇಳಿದ್ರಿ. ಯಾವ ಅದಕ್ಕೂ ಇಲ್ಲ. ಇದು ಒಂದೇ ದಿನ ಬಿಟ್ಟ ನಿನ್ನೆ ಹೇಳಿದ ಲೆಕ್ಕಕ್ಕೆ ಇವತ್ತು ಯಾವ್ದು ನೀರೇ ಇಲ್ಲ ಅಸಲ. ನಾವು ಬಾವಿಲಿಂದ ತರಕತ್ತೀವಿ ನೀರು ಕುಡಿಯಾಕ.
ಮತ್ತೆ ಕುಡಿಯುವ ನೀರು ಸಮಸ್ಯೆ ಮತ್ತೆ ಕೇಳೋರು ಯಾರು ಮತ್ತೆ ಆ ರೀತಿ ಮಾಡಿದ್ರೆ?
ಯಾರು ಕೇಳಿದ್ರು ಹೇಳೋದಿಲ್ರಿ.
ಯಾರ ಕೇಳಿದ್ರೆ ಏನು ಮಾಡ್ತೀವಿ, ಇವತ್ತು ಮಾಡ್ತೀವಿ ನಾಳೆ ಮಾಡ್ತೀವಿ, ಇವತ್ತು ಮಾಡ್ತೀವಿ ನಾಳೆ ಮಾಡ್ತೀವಿ, ಸುಳ್ಳಿಗೆ ಸುಳ್ಳು ಹೇಳ್ದಂಗೆ ಹೇಳ್ತಾರೆ ರೀ.
ಬರ್ತವಮ್ಮ ಮಾಡ್ತವ ಅಂತಾರ, ಮಾಡೋದಿಲ್ಲ ತಿರುಗಿ.
ಏನು ಸುಳ್ಳಿಗೆ ಸುಳ್ಳು ಹೇಳ್ದಂಗೆ ಹೇಳ್ತಾರೆ. ಇವತ್ತು ಮಾಡ್ತೀವಿ ನಾಳೆ ಮಾಡ್ತೀವಿ, ಇವತ್ತು ಮಾಡ್ತೀವಿ ನಾಳೆ ಮಾಡ್ತೀವಿ, ಬರೀ ಇದೇ ಹೇಳ್ತಾರೆ.
ಏ ಬಡವ್ರ ಕಷ್ಟ ಯಾರು ಕೇಳೋರಿಲ್ರಿ.
ಅವ್ರ ಓಟಿಂಗ್ ಇದ್ದಾಗ ಮಾತ್ರ ಬಡವ್ರ ಕಷ್ಟ ಅವ್ರ ಕೈ ಮುಖ ನಮ್ಮ ತಗ ಬರ್ತಾರೆ.
ಅವಾಗ ಬರ್ತಾರೆ, ಈಗೇನು ಬರೋದಿಲ್ಲ ಅವ್ರು.
ಅವಾಗ ನಾವು ಏನು ಮಾಡಿದ್ರು ಲಾಭ ಇಲ್ಲ ಅವ್ರಿಗೆ. ಅವಾಗ ಅಂದೆ ಅವರು ಕೈ ಕಾಲು ಮುಖಕ್ಕೂ ರೆಡಿ ಇರ್ತದೆ.
ಅವಾಗ ರೆಡಿ ಇರ್ತಾರೆ, ತಮ್ಮದು ಇರ್ತೈತೆ ಎಲ್ಲ ರೆಡಿ ಇರ್ತಾರೆ. ಈಗ ನಮ್ಮನ್ನ ಕೇಳೋರಿಲ್ಲ.
ಅವಾಗ ರೆಡಿ ಇರ್ತಾರೆ. ಈಗ ನಮ್ಮನ್ನ ಕಾಲೇ ಒದ್ದು ಬಿಡ್ತಾರೆ ಈಗ.